ಚನ್ನಗಿರಿ ಪುರಸಭೆ ಮುಂಭಾಗದಲ್ಲಿರುವ ಸರ್ಕಾರಿ ಜಾಗವನ್ನು ಕೆಎಸ್‌ಆರ್‌ಟಿಸಿ ಬಸ್ ನಿಲ್ದಾಣ ನಿರ್ಮಾಣಕ್ಕೆ ನೀಡುವಂತೆ ಆಗ್ರಹಿಸಿ ನವೆಂಬರ್ ಹದಿಮೂರರಂದು ದ್ವಿಚಕ್ರ ವಾಹನಗಳ ಮೆರವಣಿಗೆಯ ಮೂಲಕ ದಾವಣಗೆರೆ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲು ಮಯೂರ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಬಳಗ ನಿರ್ಧರಿಸಿದೆ. ಬಳಗದ ಅಧ್ಯಕ್ಷ ಹಾಲೇಶ್ ರವರು ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತಂತೆ ಮಾಹಿತಿ ನೀಡಿದರು. ಈ ಮೆರವಣಿಗೆಗೆ ಚನ್ನಗಿರಿ ಹಿರೇಮಠದ ಶ್ರೀ ಕೇದಾರಲಿಂಗ ಶಿವಶಾಂತವೀರ ಶಿವಾಚಾರ್ಯ ಸ್ವಾಮೀಜಿ ನೇತೃತ್ವ ವಹಿಸಲಿದ್ದು, ಹಿರೇಮಠದಿಂದ ಬೆಳಗ್ಗೆ ಎಂಟು ಮೂವತ್ತೈದಕ್ಕೆ ಪ್ರಾರಂಭವಾಗಿ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಸಾಗಲಿದೆ. ಇದರಲ್ಲಿ ದ್ವಿಚಕ್ರ ವಾಹನಗಳೊಂದಿಗೆ ರಸ್ತೆ ಸಂಚಾರಿ ನಿಯಮಗಳನ್ನು ಪಾಲಿಸುವುದರ ಮೂಲಕ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಮೆರವಣಿಗೆ ಯಶಸ್ವಿಯಾಗಿ ನಡೆಸಿಕೊಡಬೇಕಾಗಿ ವಿನಂತಿಸಿದರು. ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ನಿಲ್ದಾಣದ ಕೊರತೆಯಿಂದ ಪ್ರಯಾಣಿಕರು ತೊಂದರೆ ಅನುಭವಿಸುತ್ತಿದ್ದು, ಸರ್ಕಾರಿ ಖಾಲಿ ಜಾಗವನ್ನ ನಿಲ್ದಾಣ ನಿರ್ಮಾಣಕ್ಕೆ ನೀಡಬೇಕು ಅಂತ ಆಗ್ರಹಿಸಲಾಗಿದೆ. ಜಿಲ್ಲಾಧಿಕಾರಿಗಳು ಸ್ಪಂದಿಸದಿದ್ದರೆ ತೀವ್ರ ಹೋರಾಟ ನಡೆಸೋದಾಗಿಯೂ ಕೂಡ ಎಚ್ಚರಿಕೆ ನೀಡಲಾಯಿತು. ಪತ್ರಿಕಾಗೋಷ್ಠಿಯಲ್ಲಿ ಸಿಆರ್ ನಾಗೇಂದ್ರಪ್ಪ, ನಾಗರಾಜ್, ಗಣೇಶ್ ಬುಳ್ಳಿ ಉಪಸ್ಥಿತರಿದ್ದರು. ವರದಿ Nallur Mohammed Asif, A B News Kannada, Davanagere.
ಸರ್ಕಾರಿ ಖಾಲಿ ಜಾಗ, ಈ ಜಾಗ ಸುಮಾರು ಅರವತ್ತು ವರ್ಷದಿಂದ ಸರ್ಕಾರಿ ಖಾಲಿ ಜಾಗವಾಗಿದ್ದು, ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಸುಗಳು ತುಂಬ ಜಾಸ್ತಿ ಆಗಿದ್ದು, ಈಗಾಗಲೇ ಡಿಪೋ ಸಹ ಅರ್ಜಿಯಲ್ಲಿ ಓಪ ಪ್ರಾರಂಭವಾಗಿದೆ. ಅದಕ್ಕೆ ತಾತ್ಕಾಲಿಕವಾಗಿ ಕೆರೆ ಮಗ್ಗಲಲ್ಲಿ ಸರ್ಕಾರದವರು ಅಥವಾ ಇಲ್ಲಿನ ನಗರ ಸಾರಿಗೆ ನಗರ ಈ ಟೌನಿನ ಅಧಿಕಾರಿಗಳು ತಾತ್ಕಾಲಿಕ ವ್ಯವಸ್ಥೆ ಮಾಡಿದ್ದಾರೆ. ಈಗಾಗಲೇ ನಾವು ಈ ಹಿಂದೆ ಸರ್ಕಾರಕ್ಕೆ ನಾವು ಈಗಾಗಲೇ ಎಲ್ಲ ಮನವಿಯನ್ನು, ಇದರ ದಾಖಲಾತಿಗಳನ್ನು ನಾವು ಮಯೂರ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ಸಂಬಂಧಪಟ್ಟಂಥ K S R T C ಸಚಿವರಾಗಿರ್ತಕ್ಕಂಥ ರಾಮಲಿಂಗ ರೆಡ್ಡಿ ಅವರಿಗೆ, ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ SIDDARAMAIAYA ನವರಿಗೆ, ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ, ಕಂದಾಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬೈ ಕೃಷ್ಣ ಬೈರೇಗೌಡರಿಗೆ ಹಾಗೂ ಜ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಅಂತ ಶ್ರೀಮತಿ ಶಾಲಿನಿ ರಜನೀಶ್ ಅವರಿಗೆ, ಎಮ್ ಡಿ ಆಗಿರ್ತಕ್ಕಂಥ K S R T C M D Alam Pasha ಅವರಿಗೆ, ಎಲ್ಲರಿಗೂ ಹೋಗಿ ಖುದ್ದು ಅವರಿಗೆ ನಮ್ಮ ಮನವಿಗಳನ್ನು ಅರ್ಪಿಸಿ ಬಂದ್ವಿ. ಅವರು ಸಹ ನಮಗೆ ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೊಳ್ಳೋದು ತಗೊಳ್ತೀವಿ ಅಂಥೇಳಿ ಇಲ್ಲಿ ನಮಗೆಲ್ಲರಿಗೂ ಪತ್ರಗಳನ್ನು ಬರೆದಿದ್ದಾರೆ, ಪತ್ರಗಳನ್ನು ನಮಗೂ ಕೊಟ್ಟಿದ್ದಾರೆ. ಅವ್ರ ಪಿ ಎ ಸಹ ಮುಖ್ಯಮಂತ್ರಿ ಪಿ ಎ ವೆಂಕಟೇಶಯ್ಯನವರು, ಆಮೇಲೆ ಮುಖ್ಯ ಇವರು ಜಿಲ್ಲಾ ಉಪಮುಖ್ಯ ರಾಜ್ಯದ ಉಪಮುಖ್ಯಮಂತ್ರಿ ಅಂತ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರ ಕಾರ್ಯದರ್ಶಿಯಾಗಂತ ಟಿ ಎಸ್ ಶ್ರೀಧರ್ ಅವರು ಎಲ್ಲರೂ ಸಹ ಇದನ್ನು ಬರೆದಿದ್ದಾರೆ. ಶಾಲಿನಿ ರಜನೀಶ್ ಅವರು ಸಹ ಚಿ ಮುಖ್ಯ ಕಾರ್ಯದರ್ಶಿಗಳು, ಅವರು ಸಹ ರಾಜ್ಯದ ಮುಖ್ಯ ಕಂದಾಯ ಇಲಾಖೆ ಕಾರ್ಯದರ್ಶಿಗಳಿಗೆ ಬರೆದು ಕಂದಾಯ ಇಲಾಖೆ ಕಾರ್ಯದರ್ಶಿಗಳು ನನಗೆ ಪತ್ರವನ್ನು ಸಹ ಬರೆದಿದ್ದಾರೆ. ಇದ್ರ ಬಗ್ಗೆ ನಾವು ಸೂಕ್ತ ಕ್ರಮ ತೆಗೆದುಕೊಳ್ಳಲು ಜಿಲ್ಲಾಧಿಕಾರಿಗಳಿಗೆ ನಾವು ಸೂಚನೆ ಕೊಟ್ಟಿದ್ದೇವೆ, ನೀವು ಜಿಲ್ಲಾಧಿಕಾರಿಗಳನ್ನು ಮುಕ್ತ ಅವರಲ್ಲಿ ವಿಚಾರಿಸ್ರಿ ಅಂತೇಳಿ. ಇಷ್ಟೆಲ್ಲ ನಾವು ಅವರಿಗೆಲ್ಲ ಮನವಿ ಕೊಟ್ಟಿರೋದು ಸಹ ಸರ್ಕಾರ ಇದ್ರ ಬಗ್ಗೆ ನಮಗೆ ಹೆಚ್ಚಿನ ಯಾವುದೇ ಇದ್ರ ಬಗ್ಗೆ ಮಾಹಿತಿಯನ್ನು ನೀಡದೇ ಇರೋದ್ರಿಂದ ಮತ್ತೆ ಅವ್ರ ಮೇಲೆ ಒತ್ತಡ ಹಾಕೋಕ್ಕಾಗಿ ಅವ್ರನ್ನ ಇದ್ರ ಬಗ್ಗೆ ನಾವು ಒಂದು ಹೋರಾಟವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿ ಮಯೂರ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಜೊತೆಗೆ ವಿಶ್ವ ಮಾನವ ಹಕ್ಕು ಸಮಿತಿ ಚನ್ನಗಿರಿ, ಕನ್ನಡ ಜಾಗೃತಿ ಸಮಿತಿ ನಲ್ಲೂರು, ಕರ್ನಾಟಕ ರಾಜ್ಯ ಸಾಹಿತ್ಯ ಸಂಘ ದೊಡ್ಡಘಟ್ಟ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ಇಲ್ಲಿಂದ ನಾವು ದ್ವಿಚಕ್ರ ವಾಹನಗಳ ಮೂಲಕ ಸನ್ಮಾನ್ಯ ಶ್ರೀ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸಿ ಈ ತತ್ಕ್ಷಣ ಈ ಜಾಗವನ್ನು K S R T C ಅವರಿಗೆ ನೀಡಬೇಕು, ಅಲ್ಲಿ ಬಸ್ ನಿಲ್ದಾಣ ಮಾಡಬೇಕು. ಯಾಕೆಂದರೆ ಪಕ್ಕದಲ್ಲೇ ಕರ್ನಾಟಕ ರಾಜ್ಯ ಸರ್ಕಾರ ಈ ಜಾಗದ ಪಕ್ಕದಲ್ಲಿ ಖಾಸಗಿ ಬಸ್ಸುಗಳ ಬಸ್ ನಿಲ್ದಾಣ ಸಹ ಇದೆ, ನಿಮಗೆಲ್ಲ ಗೊತ್ತಿರೋ ವಿಚಾರ. ಆದ್ದರಿಂದ ಇಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗ್ತದೆ. ದಿನವಹಿ ಹತ್ತು ಸಾವಿರಕ್ಕೂ ಹೆಚ್ಚು ಜನ ಚನ್ನಗಿರಿ ನಗರಕ್ಕೆ ಫ್ಲೋಟಿಂಗ್ ಪಾಪ್ಯುಲೇಷನ್ ಬಂದು ಹೋಗ್ತಾ ಇದೆ. ಭಾಳ ಟ್ರಾಫಿಕ್ಕು ಕಂಡು ಜಾಸ್ತಿ ಇರೋದ್ರಿಂದ ಪೊಲೀಸ್ನವರು ಸಹ ಏನು ಮಾಡೋದು ಅಸಹಾಯಕ ಸ್ಥಿತಿಯಲ್ಲಿದ್ದಾರೆ. ವಾಹನಗಳನ್ನು ನಿಲ್ಲಿಸೋಂಥದ್ದು ಅವರಿಗೆ ಕೆ ಎಸ್ ಆರ್ ಟಿ ಸಿಗೆ ಬಿಟ್ಕೊಡ್ಬೇಕು ಮತ್ತು ತಾಲೂಕಿನ ಸಾರ್ವಜನಿಕರಿಗೆ ಈ ನಿಲ್ದಾಣ ಮಾಡಿಕೊಡೋದ್ರ ಮೂಲಕ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಒತ್ತಾಯದಿಂದ ನಾವು ಈ ನಾಲ್ಕು ಸಂಘಟನೆಗಳು ದಿನಾಂಕ ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರ ಬೆಳಗ್ಗೆ ಇಲ್ಲಿಂದ ಸನ್ಮಾನ್ಯ ಶ್ರೀ ಶ್ರೀ ಷಡ್ದಲ ಬ್ರಹ್ಮ ಡಾಕ್ಟರ್ ಕೇದಾರಲಿಂಗ ಶಾಂತವೀರ ಶಿವಾಚಾರ್ಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಾವು ಇಲ್ಲಿಂದ ಬೆಳಿಗ್ಗೆ ಎಂಟು ಗಂಟೆಗೆ ಕೇದಾರ್ ಮಠದಿಂದ ಅವರ ಮಾ ನೇತೃತ್ವದಲ್ಲಿ ದ್ವಿಚಕ್ರ ವಾಹನಗಳ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಅವರಿಗೆ ಮನವಿಯನ್ನು ಅರ್ಪಿಸಲಿದ್ದೇವೆ. ಅವರು ಅದರಿಂದ ಮನವಿಯನ್ನು ತೆಗೆದುಕೊಂಡು ನಮಗೇನು ಆಶ್ವಾಸನೆ ಕೊಡ್ತಾರೆ, ಅದನ್ನು ಏನು ಮಾಡ್ತಾರೆ ನೋಡ್ಕೊಂಡು ಮುಂದೆ ಅವ್ರು ಏನಾದರೂ ಇದನ್ನು ತತ್ಕ್ಷಣ ಮಾಡ್ದೆ ಹೋದಲ್ಲಿ ಕೆ ಎಸ್ ಆರ್ ಟಿ ಸಿಗೆ ಇದನ್ನು ಜಾಗವನ್ನು ಕೊಡಬೇಕು ಅಂತ ವಿನಂತಿಸಿಕೊಂಡು ಮುಂದಿನ ದಿನಗಳಿಗೆ ಕೊಡದವರು ಮತ್ತು ತೀವ್ರವಾದ ಹೋರಾಟವನ್ನು ನಾವೆಲ್ಲ ಸಂಘಟನೆಗಳು ಮಾಡ್ತೀವಿ ಅಂಥೇಳಿ ಈ ಮೂಲಕ ತಮ್ಮಲ್ಲಿ ತಿಳ್ಕೊಳ್ತಿದ್ದೀನಿ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ ಎಬಿ ನ್ಯೂಸ್ ಕನ್ನಡ ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.